ಏನು ಇನ್ವೆಸ್ಟ್ ಕರ್ನಾಟಕ ಅವಾರ್ಡ್ ಇರ್ತದೆ ಅದರಲ್ಲಿ ಇನ್ವೆಸ್ಟ್ ಟೈಟನ್ ಅವಾರ್ಡ್ ಅಂತ ಏನಿದೆ ಅದು ಹೈಯೆಸ್ಟ್ ಒನ್ ಟೈಮ್ ಇನ್ವೆಸ್ಟ್ಮೆಂಟ್ ಇನ್ ದ ಲಾಸ್ಟ್ ಟೆನ್ ಇಯರ್ಸ್ ಫಾರ್ ಹೈ ಪ್ರೆಸಿಡನ್ ಇಂಡಸ್ಟ್ರಿ ಕಂಪ್ನಿ ಫಾಕ್ಸ್ಕೊಂಡು ಹೋಗ್ತದೆ ಆಮೇಲೆ ಇಂಡಸ್ಟ್ರಿ ಲಿಟರ್ಸಿ ಅವಾರ್ಡ್ ಏನಿದೆ ನಾನು ಈಗಾಗಲೇ ಹೇಳಿದಾಗೆ ಆನರ್ಸ್ ಅನ್ ಇಂಡಿವಿಜುವಲ್ ಕ್ರಿಯೇಟಿವ್ ಲಿಜರ್ಸಿ ಚಾಂಪಿಯನ್ ಆಫ್ ಇಂಡಸ್ಟ್ರಿ ಎಕ್ಸಲೆನ್ಸ್ ಇನ್ವೇಷನ್ ಕರ್ನಾಟಕ ಲೇಟ್ ಶ್ರೀ ವಿಕ್ರಮ್ ಕಿಲ್ಬೋಸ್ಕರ್ ಇಸ್ ಅಸ್ಮಸ್ ಅವಾರ್ಡ್ ಫಾರ್ ಮರಣೋತ್ತರ ಅವರಿಗೆ ಅವಾರ್ಡ್ ಅನ್ನು ಕೊಡ್ತಾ ಇದ್ದೀವಿ ಇನೋವೇಶನ್ ಎಕ್ಸಲೆನ್ಸ್ ಅವಾರ್ಡ್ ಹೈಯೆಸ್ಟ್ ನಂಬರ್ ಆಫ್ ಪೇಟೆಂಟ್ ಇಂಡಿಯಾ ಪೇಟೆಂಟ್ಸ್ ಫೈಲ್ ಫ್ರಮ್ ಕರ್ನಾಟಕ ಪೇಟೆಂಟ್ಸ್ ಫೈಲ್ ಮಾಡ್ತೀವಿ ಸ್ಯಾಮ್ಸಂಗ್ ಗಾರಂಟಿ ಇನ್ಸ್ಟಿಟ್ಯೂಟ್ಗೆ ಕೊಡ್ತಾ ಇದ್ದೀವಿ ಆಮೇಲೆ ಇಕೋಸಿಸ್ಟಮ್ ಅನಬಲ್ ಅವಾರ್ಡ್ಗೆ ಲಾರ್ಜೆಸ್ಟ್ ನಂಬರ್ ಆಫ್ ಮ್ಯಾನುಫ್ಯಾಕ್ಚರಿಂಗ್ ಕ್ಲಸ್ಟರ್ಸ್ ಇನ್ ಟ್ಯಾಕ್ ಟು ಅಂಡ್ ತ್ರೀ ರೀಜನ್ಸು ನಮ್ಗೆ ಗೊತ್ತಿದೆ ಈಕರ್ಸ್ ಕಂಪ್ನಿಯವರು ಅರವಿಂದ್ ಬೆಳಗಡೆ ಅವರಿಗೆ ಹೋಗ್ತಾ ಇದೆ ಆಮೇಲೆ ಪ್ಯಾನರ್ಸ್ ಇನ್ನ ಕರ್ನಾಟಕ ಆರ್ ಎನ್ ಈ ಘೋಷಿಸ್ತೇವೆ ಯಾಕಂದ್ರೆ ನಮಗೆ ಏಯ್ಟಿ ಸಿಕ್ಸ್ ನಲ್ಲಿರುವಂತ ಟೆಕ್ಸಾಸ್ ಯೂನಿವರ್ಸಿಟಿ ಇನ್ಸ್ಟ್ರೂಮೆಂಟ್ಸ್ ಅವರಿಗೆ ಟೆಕ್ಸಾಸ್ ಇನ್ಸ್ಟ್ರೂಮೆಂಟ್ಸ್ ನಾವು ಕೊಡ್ತಾ ಇದ್ದೀವಿ ಆಮೇಲೆ ಇನ್ವೆಸ್ಟ್ಮೆಂಟ್ ಜಿ ಕೆ ಅವಾರ್ಡ್ ಲಾರ್ಜೆಸ್ಟ್ ಇನ್ವೆಸ್ಟ್ಮೆಂಟ್ ಇನ್ ಕರ್ನಾಟಕ ಕಳೆದ ಹತ್ತು ವರ್ಷದಲ್ಲಿ ಹೈಯೆಸ್ಟ್ ಇನ್ವೆಸ್ಟ್ಮೆಂಟ್ ಮಾಡಿರುವಂತದ್ದು ಜಿ ಎಸ್ ಡಬ್ಲ್ಯೂ ಗ್ರೂಪ್ ಜಿಂದ ಸ್ಟೀಲ್ ಬಾಕ್ಸ್ ಅವರಿಗೆ ಹೋಗ್ತಾ ಇದೆ ಚಾಂಪಿಯನ್ಸ್ ಆಫ್ ಸ್ಯಾರಿ ಕೊಟ್ಟಿದ್ದಾರೆ ಹೈಯೆಸ್ಟ್ ಅವಾರ್ಡ್ ಅಂದ್ರೆ ರಾಷ್ಟ್ರೀಯ ಅವರಿದ್ದರು ಟಾಟಾ ಎಲೆಕ್ಟ್ರಾನಿಕ್ಸ್ ಸಿಸ್ಟಿಮ್ ಅಂಡ್ ಸೊಲ್ಯೂಷನ್ಸ್ ಪ್ರೈವೇಟ್ ಲಿಮಿಟೆಡ್ ಹೋಗ್ತಾ ಇದ್ದಾರೆ ಆಮೇಲೆ ಚಾಂಪಿಯನ್ಸ್ ಆಫ್ ಎಂಪ್ಲಾಯ್ಮೆಂಟ್ ಜನರೇಷನ್ ಅವಾರ್ಡ್ ಲಾರ್ಜೆಸ್ಟ್ ಎಂಪ್ಲಾಯ್ಮೆಂಟ್ ಇನ್ ಜನರೇಟರ್ಸ್ ಇನ್ ಐ ಟಿ ಮತ್ತೆ ಪ್ರೈಸ್ ಟಾಟಾ ಎಲೆಕ್ಟ್ರಾನಿಕ್ಸ್ ಮ್ಯಾನುಫ್ಯಾಕ್ಚರಿಂಗ್ಗೆ ಇದು ಎಂಪ್ಲಾಯ್ಮೆಂಟ್ ಜನರೇಷನ್ ಐಟಿ ಇನ್ಫೋಸಿಸ್ಗೆ ಹೋಗ್ತದೆ ಆಮೇಲೆ ಸನ್ರೈಸ್ ಸೆಕ್ಟರ್ ಫೈನರ್ ಅವಾರ್ಡ್ ಲಾರ್ಜೆಸ್ಟ್ ಜನರೇಷನ್ ಸನ್ ರೈಸ್ ಸೆಕ್ಟರ್ಸ್ ಪಾಸ್ಟಿಕೆ ವಿ ಸನ್ರೈಸ್ ಸೆಕ್ಟರ್ ಪಯನಿರ್ ಅವಾರ್ಡ್ ಇನ್ನೊಂದು ಒಂದು ಅಡ್ಜಸ್ಟೆಡ್ ಟು ಮಚ್ ಸೆಕ್ಟರ್ಸ್ ದ ಪಾಸ್ಟಿಕಲ್ ಬಯೋಟೆಕ್ ಮೆಡಿಸನ್ ಲೈಫ್ ಸೈನ್ಸಸ್ ನಲ್ಲಿ ಬಯಕನ್ ಹೋಗ್ತದೆ ಸನ್ರೈಸ್ ಸನ್ರೈಸ್ ಸೆಕ್ಟರ್ ಪಯನಿರ್ ಅವಾರ್ಡ್ ರಜಿಸ್ಟ್ರೇಷನ್ ದ ಸನ್ರೈಸ್ ಸೆಕ್ಟರ್ಸ್ ದ ಪಾಸ್ಟಿಕಲ್ ಏರೋಸ್ಪೇಸ್ ಡಿಫೆನ್ಸ್ ಗೆ ಎಚ್ ಗೆ ಹೋಗ್ತದೆ ಆಮೇಲೆ ಸನ್ರೈಸ್ ಸೆಕ್ಟರ್ ಪಯನಿರ್ ಅವಾರ್ಡ್ ಫಾರ್ ಇನ್ ಪಾಸ್ಟಿಕಲ್ ಏರೋಸ್ಪೇಸ್ ಡಿಫೆನ್ಸ್ ಪಬ್ಲಿಕ್ ಸೆಕ್ಟರ್ಸ್ ಹಿಂದೂಸ್ತಾನ್ ಏರೋಸ್ಪೇಸ್ ಗೆ ಉದ್ಭವತದೆ ಎಚ್‌ಜೆಇ ಗೆ ಆಮೇಲೆ ಇಂಟರ್‌ನ್ಯಾಷನಲ್ ಪ್ರೊಕ್ಯೂರೆಮೆಂಟ್ ಜವಾಬ್ದಾರಿ ಅವಾರ್ಡ್ ರಜೇಶ್ ಕುಮಾರ್ ಕರ್ನಾಟಕದ ಬೈನ್ انٹرನಾಷನಲ್ ಕಂಪನಿಯವರು ಆದ್ರೆ ಗೋಯಿ ಇಂಡಿಯಾದವರು ಎನ್ಸಿಎ ಇಂಟರ್ನೇಶನಲ್ ಟ್ರೇಡ್ ಫೆರಮೆಂಟ್ ಕಂಪನಿ ದ್ಯಾಕೆ ಆ ಗೋಯಿ ಇಂಡಿಯೋ ಪಾಕಿಸ್ತಾನ ಪ್ರೊಕ್ಯುರ್ಮೆಂಟ್ ಚಾಂಪಿಯನ್ ಅವಾರ್ಡ್ ಅಂತ ಹೇಳಿ ಸೆಲ್ ಕಾಪಿ ಮಾಡ್ತೀನಿ ಬಟ್ ಫೋಟೋ ಸೆಲ್ ಕಾಪಿ ಎಲ್ಲ ಮಾಡ್ತೀನಿ ಇಂಟರ್ನೇಶನಲ್ ಪ್ರೊಕ್ಯುರ್ಮೆಂಟ್ ಚಾಂಪಿಯನ್ ಅವಾರ್ಡ್ ಆಗ್ಸ್ಟ್ ಪ್ರೊಕ್ಯುರ್ಮೆಂಟ್ ಫ್ರಂ ಕರ್ನಾಟಕ ಆಯಕ್ತನ انٹرನೇಶನಲ್ ಕಂಪನಿ ಕೋಸ್ ಟು ಗೋಯಿ ಇಂಡಿಯಾ

ముఖ్య సింగపూరు మలేషియా స్విట్జర్లాండ్ బ్యారే డెన్మార్క్ మళ్ళీ బిటింగ్ జూ బిటింగ్స్ సింగపూర్ సిటీ బ్యే నెంబర్ సైడ్లు డెన్మార్క్ సిటీ కూడా ఎలా కూడా నేను ಮತ್ತೆ ಇವತ್ತು ದಿವಸ ಇವತ್ತು ಪಿಯೂಷ್ ಗೋಯಲ್ ಅವರು ಬರ್ತಾರೆ ನಾಳೆ ಎಸ್ ಎಮಿ ಅವಾರ್ಡ್ ಫಂಕ್ಷನ್ ಕೂಡ ಇದೆ ನಾಳೆ ಮತ್ತೆ ಅದನ್ನು ನಾವು ಸಾಯಂಕಾಲ ಮಾಡ್ತೀವಿ ಶೋಭಾ ಕರಂದ್ ರಾಜ್ ಅವರು ಎಂ ಎಸ್ ಎಮಿ ನ ಅವರು ಬರಲಿಕ್ಕೆ ಒಪ್ಕೊಂಡಿದ್ದಾರೆ ಮತ್ತ ನಂತರ ನಾಡಿದ್ದು ಮಾಡಿ ನಾಳೆ ಸಾಯಂಕಾಲ ಹಕ್ಕೂ ಪ್ರೋಗ್ರಾಮ್ಸು ಗೆಸ್ಟ್ ಕನ್ಫರ್ಮೇಶನ್ ಕೂಡ ಸಾಯಂಕಾಲವರೆಗೆ ಗೊತ್ತಾಗುತ್ತೆ ಮೆರಿಟಿಕ್ಟ್ರಿ ಫಂಕ್ಷನ್ಗೆ ನಾಳೆ ನನಗೆ ಬೆಳಗ್ಗೆ ಅದನ್ನು